Of the important topics related to uh, number design. Number design ಬಗ್ಗೆ ಕೆಲವು ಮಾಹಿತಿಗಳು ಏನೇನು ಬೇಕು, ಯಾವ್ದಾದ್ರು ವಿಷಯ ಒಂದಷ್ಟು ಇನ್ಫಾರ್ಮೇಷನ್ನ ಶೇರ್ ಮಾಡುವಂಥ ಪ್ರಯತ್ನನ ಮಾಡ್ತಾ ಇದ್ದೀನಿ. ಆ ಲೈವಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಡೇಟ್ ಆಫ್ ಬರ್ತು, ಈ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋರು, so date of birth hide personal ಏನಿತ್ತಂದ್ರೆ, ಏನಕ್ಕೆ ಅಂದರೆ ಒಂದು ಪೆಕ್ಯುಲಿಯರ್ ಕೇಸ್ ಇದು, ತುಂಬ ಡಿಫ್ರೆಂಟ್ ಕೇಸು. ಅಂದರೆ ಏನಾಗ್ತಿದೆ ಅಂತಂದರೆ ನೋಡಿ, ಕಿಂಗ್ ಆ್ಯಂಡ್ ಕ್ವೀನ್ ಎರಡೂ ಕೂಡ ಎಂಟು ಎಂಟು ಇರುತ್ತೆ. ಅದಾದಮೇಲೆ ಮೂರು ಸಲ ಎಂಟಿದೆ, ಮೂರು ಸಲ ಒಂಬತ್ತಿದೆ, ನಾಲ್ಕು ಐದು ಆರನೇ ನಂಬರ್ ಇದೆ, ಅದು ಡೇಟ್ ಆಫ್ ಬರ್ತಿಂದ ಬರ್ತಿದೆ. ಬಟ್ ಏನಂತಂದರೆ ಎಲ್ಲೋ ಒಂದು ಕಡೆ ಇವರಿಗೆ ಡೇಟಾ ಇದು ನಾವು ಏನು ನಂಬರ್ ಅಂತ ನಾವು ಕೊಡ್ತೀವಿ, ನಂಬರ್ ಬಂದು ನಂಬರ್ ಸಿಕ್ಸೇ ಬೇಕು. ಸೊ ಆ ರೀತಿ ಇದ್ದಾಗ ಆ ಟೈಮಲ್ಲಿ ಏನು ಮಾಡಬೇಕು ಅಂತ ಒಂದು ನಂಬರ್ ಡಿಸೈನ್ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ. ಈ ಟೈಮಲ್ಲಿ ಏನೇನು ನಾವು ಚೆಕ್ ಮಾಡ್ಕೋಬೇಕು, ಏನೇನು ನೋಡ್ಕೋಬೇಕು, ಹೋಗಬಾರ್ದು, ಏನು ಮಿಸ್ಟೇಕ್ಸ್ ಆಗುತ್ತೆ, ಸರಿ ತಪ್ಪುಗಳು, ಇದನ್ನು ಒಂದು ತಿಳ್ಕೊಂಡು ನಾವು ಒಂದು ಡಿಸೈನ್ ಮಾಡಬೇಕಾಗುತ್ತೆ. ಸೊ ಡಿಸೈನ್ನ ಪ್ರಾಪರಾಗಿ ಹ್ಯಾಂಡಲ್ ಪ್ರಾಪರಾಗಿ ನೋಡ್ಕೋಬೇಕು. ಇದ್ರ ಮೇಲೇ ನಮಗೆ ಒಂದು ಕರೆಕ್ಟಾದ ಐಡಿಯಾ ಬರುವಂಥದ್ದು. ಏನಾದರೂ ಓವರ್ಲೋಡ್ ಆಗ್ತಿತ್ತು, ಬಫರ್ ಆಗ್ತಿತ್ತು ಅಂದರೆ ಹೇಳಿ, ಸ್ವಲ್ಪ ದಿನ ಆದಮೇಲೆ ಸರಿ ಮಾಡ್ತೀನಿ, ಸ್ವಲ್ಪ ಒಂದು ಕರೆಕ್ಷನ್ಸ್ಗಳು ಮಾಡಬೇಕು, ಆ ಕರೆಕ್ಷನ್ಸ್ಗಳು ಮಾಡ್ತೀನಿ. ಸೊ ಈ ರೀತಿ ಒಂದು ಡೇಟ್ ಆಫ್ ಬರ್ತ್ ಇದ್ದಾಗ ಮೊಬೈಲ್ ನಂಬರ್ ಡಿಸೈನ್ ಮಾಡಬೇಕಾದ್ರೆ ಫಸ್ಟು ಮೊಬೈಲ್ ನಂಬರ್ ಕ್ರೈಟೀರಿಯಾಸ್ಗಳೇನೇನಿರಬೇಕು ಅದನ್ನು ತಿಳ್ಕೊಳ್ಳಿ. ಟೂ ಸಿಕ್ಸ್ ಇಂದ ಬರ್ತಾರೋ ಎಂಟು ಅಂದರೆ ಇಪ್ಪತ್ತಾರು ಡೇಟ್ ಆಫ್ ಬರ್ತ್ ಯಾರಿಗಿರುತ್ತೆ ಅವರೆಲ್ಲರಿಗೂ ಫ್ಯಾಮಿಲಿ ಡ್ರಾಮಾ ಅಂತೂ ಜಾಸ್ತಿ ಇರುತ್ತೆ. ಸಂಸಾರದ ಸಂಬ ಸಂಬಂಧಪಟ್ಟಂಗೆ ಸಮಸ್ಯೆಗಳು ಯಾವಾಗಲೂ ಜಾಸ್ತಿ ಇರುತ್ತೆ, ತುಂಬ ಜಾಸ್ತಿ ಇರುತ್ತೆ. And at the same time month number nine ರಿಲೇಷನ್ಶಿಪ್ಪಲ್ಲಿ ಕೂಡ ಇಶ್ಯೂಸ್ ಇರುತ್ತೆ, ಸ್ವಲ್ಪ ಡಾಮಿನೇಟಿಂಗೇ ಇರ್ತಾರೆ ಯಾರು ಈ ವ್ಯಕ್ತಿ ಅಥವಾ ಈ ಒಂದು ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರೋವಂಥವ್ರು. ಸೊ ಈ ವ್ಯಕ್ತಿ ಏನಿರ್ತಾರೆ ಯಾವಾಗಲೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಇಷ್ಟಪಡ್ತಾರೆ, ಕಂಟ್ರೋಲ್ ಮಾಡ್ತಾರೆ. ಮಂತ್ ನಂಬರ್ ನೈನಲ್ಲಿ ಹುಟ್ಟಿರೋವಂಥವ್ರು ಸ್ವಲ್ಪ ರಿಲೇಷನ್ಶಿಪ್ಪಲ್ಲಿ ಅಷ್ಟು ಕಷ್ಟ ಇಲ್ಲ ಅಂತ ಹೇಳ್ಕೊಳ್ಳೋ ಅಂಥ ಒಂದು ರಿಲೇಷನ್ಶಿಪ್ ಅಲ್ಲ. ಸೊ ಎರಡು ವಿಷಯಗಳನ್ನ ಬಿಟ್ಕೊಳ್ಳಿ. ಅದಾದಮೇಲೆ ಯಾವ್ಯಾವ ನಂಬರ್ಸ್ಗಳಿಲ್ಲ, ಸಾಫ್ಟ್ವೇರ್ ಇದೆ ಇದು, ಮತ್ತು ಯಾರು ನೋಡ್ತಾ ಇದ್ದೀರಾ ಯೂಟ್ಯೂಬಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ, ಫೇಸ್ಬುಕ್ ಸ್ವಲ್ಪ ಡೌನ್ ಆಗಿದೆ ಅಂದರೆ ಲೈಕ್ ಬ್ಲಾಕ್ ಆಗಿತ್ತು, ಅದು ಸರಿ ಸರಿ ಮಾಡಿದ್ದೀನಿ. ನೀವೇನಂತಂದರೆ ಪ್ರಿಯಾರಿಟಿ ಮೇಲೆ ಹೋಗಿ, ಆಯಿತಾ? ಯಾವಾಗಲೂ ಕೂಡ ನಿಮ್ಮ ಒಂದು ಪ್ರಿಯಾರಿಟಿ ಮೇಲೆ, ನಿಮ್ಮ ಒಂದು ರಿಕ್ವೈರ್ಮೆಂಟ್ ಮೇಲೆ ನೀವು ನಂಬರ್ಸ್ನ ಚೂಸ್ ಮಾಡಿ. ಸೊ ಆಫನ್ ಟೈಮ್ ಏನು ಮಾಡ್ತೀವಿ ಅಂತಂದರೆ ನಾವು ರಿಲೇಷನ್ಶಿಪ್ನಗಳನ್ನ ಅಂದರೆ ಸಂಬಂಧಗಳನ್ನ ಸರಿ ಮಾಡಿಸ್ಬೇಕಾದ್ರೆ ಅದಕ್ಕೋಸ್ಕರ ಒಂದು ನಂಬರ್ನ ಚೂಸ್ ಮಾಡೋದು ನನ್ನ ಸಜೆಷನ್ ಅಲ್ಲ.
ಆಯಿತಾ? ಏನಕ್ಕೆ ಅಂತಂದರೆ ಮಲ್ಟಿಪಲ್ ಏಯ್ಟ್, ಸೊ ಎಲ್ಲದರಲ್ಲೂ ಕೂಡ ವಿಳಂಬಗಳು ಜಾಸ್ತಿ ಆಗಿರುತ್ತೆ, ತುಂಬ ಫೈಟ್ ಮಾಡಿರುತ್ತೆ, ಜೊತೆಲಿ ಎಂಟು ಕೂಡ. ಸೊ ನ್ಯಾಯ, ನಿಷ್ಠೆ, ಘನತೆ, ಗೌರವ, ಜೊತೆಲಿ ಒಂಬತ್ತನೇ ನಂಬರ್ಗಳು ಕೂಡ ಮೂರು ಕಾಣಿಸ್ತಿದೆ. ಹಾಗಾಗಿ ಎಲ್ಲೋ ಒಂದು ಕಡೆ ಮಾನವೀಯತೆ, ಮನುಷ್ಯತ್ವ ಈ ರೀತಿ ಇದು. ಅದಾದಮೇಲೆ ನೋಡಿ ಎಲ್ಲ ಕೆಲಸ ಮಾಡಿದ್ರು ಹಾರ್ಡ್ ವರ್ಕಿಂಗ್ ಇರುತ್ತೆ, ಕಂಪ್ಲೀಟ್ ಲೈನ್ ಇದೆ. ಸೊ ಹಾರ್ಡ್ ವರ್ಕಿಂಗ್ ಇರುತ್ತೆ. ಬಟ್ ಏನಂದರೆ ಎಲ್ಲೋ ಒಂದು ಕಡೆ ಲ್ಯಾಕ್ ಆಫ್ ಎಮೋಷನ್ಸ್ ಅಂತ ಹೇಳ್ತೀವಿ. ಎಮೋಷ್ನಲ್ ವ್ಯಕ್ತಿ ಅಲ್ಲ. ಸೊ ಸೋ ಆ್ಯಂಡ್ ಸೋ ವ್ಯಕ್ತಿ ಏನಿದ್ದಾರೆ ಅವ್ರು ಅಂಥ ಎಮೋಷ್ನಲ್ ವ್ಯಕ್ತಿ ಆಗಿರೋದಿಲ್ಲ, ಆಯಿತಾ? ಸೊ ಸೆಂಟಿಮೆಂಟ್ ವಿಷಯದಲ್ಲಿ, ಜನಗಳನ್ನ ಅರ್ಥ ಮಾಡ್ಕೊಳ್ಳೋದ್ರ ವಿಷಯದಲ್ಲಿ ಆಗಲಿ ಸ್ವಲ್ಪ ರಫೇ ಇರ್ತಾರೆ, ಅಗ್ರೆಸಿವೇ ಇರ್ತಾರೆ. ಇದೊಂದನ್ನು ನೆನ್ಪಿಟ್ಕೊ. ನಂಬರ್ ಕೊಡಬೇಕಾದ್ರೆ ರಿಲೇಷನ್ ಈ ಒಂದು ಏನೊಂದು ಮೆಥಡ್ ಯೂಸ್, ಈ ಮೆಥಡ್ ಸರಿನಾ ನನ್ನ ನಂದು ನಿಮಗೆ ಕ್ವಶನ್. ಅಂದರೆ ನಂಬರ್ನ ನೀವು ಮೊಬೈಲ್ ನಂಬರಿಂದ ಸರಿ ಮಾಡೋದು, ಒಂದು ಏನೋ ಈ ಸಂಬಂಧಗಳನ್ನ ಮೊಬೈಲ್ ನಂಬರಿಂದ ಸರಿ ಮಾಡೋದು ನಿಮಗೆ ಒಳ್ಳೆಯದಾ ಅಥವಾ ನಿಮ್ಮ ಪ್ರಕಾರ ಈ ಒಂದು ಆಪ್ಷನ್ಗೆ ಹೋದರೆ ಒಳ್ಳೆಯದಾ ಅನ್ನೋದು ನನ್ನದೊಂದು ನಿಮಗೊಂದು ಕ್ವಶನ್. ಇದನ್ನು ನೆನ್ಪಿಟ್ಕೊಂಡಿರಿ. ಅದಾದಮೇಲೆ ಯಾವಾಗಲೂ ಕೂಡ ಡೇಟ್, ಕಿಂಗ್ ಆ್ಯಂಡ್ ಕ್ವೀನ್ ಅಥವಾ ಡ್ರೈವರ್ ಕಂಡಕ್ಟರ್ ಅಂತ ಹೇಳ್ತೀವಿ, ಕೊಂಡು ಇದು ಮಾಡಬೇಕು. ಸೊ ಪ್ರತಿಯೊಂದನ್ನು ನೆನ್ಪಿಟ್ಕೊಳ್ಳಿ, ಅದರ ತ ರೀತಿಯಲ್ಲೇ ನೀವು ಇದು ಮಾಡಬೇಕು. ಅದಾದಮೇಲೆ ಮೂರು ಐದು ಏಳು ಇಲ್ಲ. ಸೊ ಆರನೇ ನಂಬರ್ನ ಉಪಯೋಗಿಸ್ತೀರಾ ಅಂತಂದರೆ ಪುನಃ ಮೊಬೈಲ್ ನಂಬರ್ಲಿ ಮೂರನೇ ನಂಬರ್ ಸಂಬಂಧಪಟ್ಟಿದ್ದು ಯಾವುದನ್ನು ಕೂಡ ಮಾಡಬಾರ್ದು. ಐದನೇ ನಂಬರ್ನ ತಗೊಬಂತು ಅಂತಂದರೆ ಒನ್ ಫೈವ್ ನೈನ್ ಏನಿದೆ ಆ ಒಂದು ಪ್ಲೇನ್ ಆಗುತ್ತೆ, ಮತ್ತು ಟೂ ಫೈವ್ ಏಯ್ಟ್ ಆಗುತ್ತೆ. ಜನರಲ್ ಆಗಿ ಲೋಶೋ ಗ್ರಿಡ್ ಮೇಲೆ ಮಾತ್ರ ಪ್ರಿಡಿಕ್ಷನ್ ಕೊಡ್ತೀವಿ ಅಂತಂದರೆ ಇಷ್ಟು ಇದಿರುತ್ತೆ. ಮತ್ತು ವೇದಿಕ್ ಗ್ರಿಡ್ ಬಗ್ಗೆ ನಾನು ಇಲ್ಲಿ ಓಪನ್ ಏನು ಮಾಡ್ತಾ ಇದ್ದೀನಿ, ವೇದಿಕ್ ಗ್ರಿಡ್ ಬಗ್ಗೆ ನಾನು ಸದ್ಯಕ್ಕೆ ಮಾತಾಡಲ್ಲ. ವೇದಿಕ್ ಗ್ರಿಡ್ ಬಗ್ಗೆ ಇವತ್ತೊಂದು ದಿನ ಇವತ್ತು ದಿನದಲ್ಲ ಮಾತಾಡಲ್ಲ. ಏನಕ್ಕೆ ಅಂತಂದರೆ ವೇದಿಕ್ ಗ್ರಿಡ್ ಚಾರ್ಟ್ ಪ್ರಕಾರ ಏನು ಸಂಖ್ಯೆಗಳು ಕಾಣಿಸ್ತಾ ಇದೆ ಅದರಲ್ಲೂ ಕೂಡ ಏನಾಗುತ್ತೆ, ಬಾಟಮಲ್ಲಿ ಬಾಟಮಲ್ಲಿ ಈ ಒಂದು ಎರಡು ನಂಬರ್ಗಳು ಬರುತ್ತೆ, ಎರಡು ಮತ್ತು ಎಂಟು, ಮತ್ತು ಕಿಂಗ್ ಆ್ಯಂಡ್ ಕ್ವೀನ್. ಸೊ ಎಲ್ಲ ಅಲ್ಲೂ ಕೂಡ ಏನಾಗುತ್ತೆ ಅಂದರೆ ಈವನ್ ಕನ್ಫ್ಯೂಷನ್, ವ್ಯಕ್ತಿಗೆ ಒಂದು ಕನ್ಫ್ಯೂಷನ್ಗಳು, ಚಿಂತೆ, ಕೋಪ, ಅದ್ರ ಜೊತೆಯಲ್ಲಿ ಏನು ಕೆಲಸಗಳಾಗ್ತಿಲ್ಲ, ಆ ರೀತಿಯ ಒಂದು ಬೇಜಾರು, ಮನಸ್ತಾಪ, ಈ ರೀತಿ ಒಂದು ಪರಿಸ್ಥಿತಿ. ಈ ಟೈಮಲ್ಲಿ ಆರನೇ ನಂಬರ್ ಕೊಟ್ಟರೆ, ಆರನೇ ನಂಬರ್ ಏನಂದರೆ ಆರನೇ ನಂಬರ್ ಬಂದು ಶುಕ್ರನ ಸಂಖ್ಯೆ. ಶುಕ್ರನ ಸಂಖ್ಯೆ ಕೊಡ್ಬೋದಾ ಅಂತಂದರೆ ಲಕ್ಕಿ ನಂಬರ್ ಯಾವ ರೀತಿ ಚೆಕ್ ಮಾಡೋದು ನಮ್ಗೆ ಹೇಳ್ಕೊಡ್ತೀನಿ. ನಮ್ಮನ್ನ ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ಟೆಲಿಗ್ರಾಮ್ನ ಡಿಸ್ಪ್ಲೇ ಮಾಡಿ. ಇದ್ರ ಪ್ರಕಾರ ನಿಮ್ಮ ಒಂದು ಈ ಒಂದು ಅಡ್ವಾನ್ಸ್ ನ್ಯೂಮರಾಲಜಿ ಸಾಫ್ಟ್ವೇರ್ ಏನದು ಫ್ರೀ ಆ್ಯಕ್ಸೆಸ್ ಕೊಟ್ಟಿದ್ದೀನಲ್ಲ, ಅಲ್ಲಿ ನೀವು ಕಳಿಸಿದ್ರೆ ಮೆಸೇಜು ಕಾರ್ನರಲ್ಲಿ ಕಾಣಿಸುತ್ತೆ. ಇಲ್ಲಿ ಸ್ವಲ್ಪ ಬ್ಲರ್ ಆಗಿರೋ ರೀತಿ ಕಾಣಿಸ್ತಾ ಇದೆ, ಸೆಲೆಕ್ಷನ್ ಮಾಡ್ಕೋತೀನಿ. ಪ್ರಾಬಬ್ಲಿ ಲೋಡ್ ಆಗ್ತಿದೆ.
ಒಂದಕ್ಕೊಂದಕ್ಕೆ ಮರ್ಜ್ ಆಗ್ತದೆ, ಅದು ಸೆಟ್ಟಿಂಗ್ಸ್ ಚೇಂಜ್ ಮಾಡ್ತೀವಿ. ಇಲ್ಲಿಗೆ ಸ್ವಲ್ಪ ಕ್ಲೋಸ್ ಆಗಿ ನೋಡಿ, ಮೂರು ಐದು ಆರು ಏನಿದೆ, ಮೂರು ಐದು ಆರನ್ನು ಈ ವ್ಯಕ್ತಿ ಉಪಯೋಗಿಸ್ಬೋದು. ಓಕೆನಾ? ಈ ಒಂದು ವ್ಯಕ್ತಿ ಮೂರು ಐದು ಆರನ್ನು ಆರಾಮಾಗಿ ಉಪಯೋಗಿಸಬಹುದು. ಅದರಲ್ಲಿ ನಾವೇನು ಮಾಡ್ತೀವಿ, ಎಲ್ಲನೂ ಒಂದು ಸಮಸ್ಯೆ ಬಗೆಹರಿಯೋ ರೀತಿ ಆ ರೀತಿ ಸಂಖ್ಯೆ ಕೊಡೋದಕ್ಕಿಂತ ಸಂಬಂಧಗಳ ಸಮಸ್ಯೆ ಇದ್ದೇ ಇರುತ್ತೆ. ಟೂ ಸಿಕ್ಸ್ ಕಾಂಬಿನೇಷನ್ ಬಂದರೂ ಕೂಡ, ಟ್ವೆಂಟಿ ಸಿಕ್ಸ್ ಬಂದರೂ ಕೂಡ ರಿಲೇಷನ್ಶಿಪ್ಪಲ್ಲಿ ಯಾವಾಗಲೂ ಪ್ರಾಬ್ಲಮ್ಸ್ ಇರುತ್ತೆ. ಅದನ್ನು ನೀವು ನಂಬರಿಂದ ಕರೆಕ್ಷನ್ ಮಾಡೋದಕ್ಕಿಂತ ಪರಿಹಾರಗಳ ಮುಖಾಂತರ ಮಾಡಿದ್ರೆ ಒಳ್ಳೆಯದು. ಸೆಲೆನೈಟ್ ಬಾಲ್ ವಿಷಯದಲ್ಲಾಗಿರಬಹುದು, ಅಥವಾ ಎರಡು ಹಾರ್ಟ್ಗಳು ಕಟ್ತಾರೆ ಕ್ರಿಸ್ಟಲ್ ಅದಾಗಿರ್ಬೋದು, ಅಥವಾ ಸೀದಾ ಬಂದು ಪೂಜೆ ಪುರಸ್ಕಾರಗಳು, ಪರ್ಟಿಕ್ಯುಲರ್ ದೇವರಿದೆ, ದೇವಸ್ಥಾನ ಇದೆ, ಅದನ್ನು ಹಿಡಿದ್ರೆ ಸಾಕು. ಆದರೆ ನಂಬರ್ ಡಿಸೈನ್ ಮಾಡಬೇಕಾದ್ರೆ ಇದನ್ನು ನೀವು ನೆನ್ಪಿಟ್ಕೋಬೇಕು. ಸೊ ಸುಮ್ಮನೆ ನೀವು ಯಾರೋ ಒಂದು ಕೊಟ್ಟರು ನಂಬರ್ ಇದು ಮಾಡೋರು, ಲಕ್ಕಿ ನಂಬರ್ ನೋಡಿದ್ವಿ, ಲಕ್ಕಿ ನಂಬರ್ ನೋಡಿದ ತಕ್ಷಣ ಲಕ್ಕಿ ನಂಬರ್ ಕೊಟ್ಬಿಟ್ವಿ, ಅದನ್ನು ಅವ್ರು ಯೂಸ್ ಮಾಡ್ಕೊಳ್ಳಿ, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಆರನೇ ನಂಬರ್ ಕೇಳಿದ್ರು ರಿಲೇಷನ್ಶಿಪ್ ಹೀಲ್ ಆಗಬೇಕು ಅಂತಂದರೆ ರಿಲೇಷನ್ಶಿಪ್ ನಂಬರ್ ಯಾವ ರೀತಿ ಕೊಡ್ತೀರಾ? ಮಲ್ಟಿಪಲ್ ಏಯ್ಟ್ ಇದೆ, ಮಲ್ಟಿಪಲ್ ನೈನ್ ಇದೆ, ರಿಲೇಷನ್ಶಿಪ್ನ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ? ಸೊ ಇದೊಂದು ನಿಮಗೆ ಐಡಿಯಾ ಇರಬೇಕು. ಅವ್ರಿಗೆ ಕನ್ವಿನ್ಸ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಸಿಕ್ಸ್ನ ಕೊಡ್ಬೋದಂದರೆ ಆಬ್ವಿಯಸ್ಲಿ ಕೊಡಬಹುದು, ಬಟ್ ಎಲ್ಲೋ ಒಂದು ಕಡೆ ಮೂರು ಐದು ಏಳು ಆ ಒಂದು ಪ್ಲೇನ್ ಏನಿದೆ ಡಿಸ್ಕನೆಕ್ಟ್ ಆಗುತ್ತೆ. ಅದಕ್ಕೆ ಒಂದು ಪರಿಹಾರ ರೀತಿಯಲ್ಲಿ ನೇಮ್ ಕರೆಕ್ಷನ್ನಲ್ಲಿ ಇದನ್ನು ಸಜೆಷನ್ ಕೊಡಿ. ಮೊಬೈಲ್ ನಂಬರ್ ಬಂದರೂ ಮೊಬೈಲೇ ಕೊಡಿ, ಇದು ಅಂದರೆ ಇದೇ ಕೊಡಿ, ಆ ರೀತಿ ಎಲ್ಲ ನೇಮ್ಸಲ್ಲಿ ಕೊಡಿ. ಸೊ ನೇಮ್ ಫೈವ್ ಕೊಡಿ, ಸಿಕ್ಸ್ ಕೊಡಿ, ನಾಲ್ಕು ಯೂಸ್ ಮಾಡೋಕ್ಕಾಗಲ್ಲ. ಆರನೇ ನಂಬರ್ ಮೊಬೈಲ್ ನಂಬರ್ ಉಪಯೋಗಿಸೋದ್ರಿಂದ ಮೂರನೇ ನಂಬರ್ ಕೂಡ ಉಪಯೋಗಿಸೋಂಗಿಲ್ಲ. ಈ ರೀತಿ ನೋಡಿಕೊಂಡು ಯಾವಾಗಲೂ ನೀವು ನಂಬರ್ ಡಿಸೈನ್ನ ಫೋಕಸ್ ಮಾಡಿ. ಸೊ ನಂಬರ್ ಡಿಸೈನ್ ಇದರ್ then ನೀವು ಅರ್ಧ ಬರ್ಧ ಅರ್ಧ ಬರ್ಧ ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡ್ಕೊಂಡು ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಎನ್ಕ್ವೈರೀಸ್ ಏನು ಬರ್ತಾ ಇದೆ, ಏನು ಕೇಳ್ತಾ ಇದ್ದೀರಾ ಅದೆಲ್ಲನೂ ಕೂಡ ಅಷ್ಟೇ. ಅದು ಒಂದು ಅದು ವಾಟ್ಸ್ಯಾಪ್ ಚಾಟ್ ಬಾಟ್ ಇದೆ, ಚಾಟ್ ಬಾಟಲ್ಲಿ ನಿಮ್ಮದು ಡಿಸೈನ್ ಅಂದರೆ ನಂಬರ್ ಡಿಸೈನ್ ಇದು ಹಿಂದೆ ತುಂಬ ಕೆಲಸ ಬೀಳುತ್ತೆ. ಸೊ ಲಕ್ಕಿ ನಂಬರ್ ಟೋಟಲ್ ಮಾತ್ರ ಫೋಕಸ್ ಮಾಡಿ ನಂಬರ್ನ ಡಿಸೈನ್ ಮಾಡೋದು ಪ್ರಾಪರ್ ಮೆಥಡ್ ಅಲ್ಲ. ಇದ್ರ ಜೊತೆಲಿ ವೇದಿಕ್ ಗ್ರಿಡ್ನ ಮಿಕ್ಸ್ ಮಾಡಬೇಕು. ವೇದಿಕ್ ಗ್ರಿಡ್ ಟಾಪಿಕ್ನ ಮಾತಾಡೇ ಇಲ್ಲ ಅಂತ ಅಂದ್ಬಿಟ್ಟು ಏನು ಮಾಡಿದ್ದೀನಿ, ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ. ಅದ್ರ ಬಗ್ಗೆ ನಾನೇನು ಅಷ್ಟೊಂದು ಮಾಹಿತಿಗಳನ್ನ ಹಂಚುತ್ತಾ ಇಲ್ಲ. ಈ ಒಂದು ಏನಿದೆ ವಿಷಯಗಳಿದ್ದನ್ನು ರೆಗ್ಯುಲರ್ ಆಗಿ ವೇದಿಕ್ ಗ್ರಿಡ್ ಸಂಬಂಧಪಟ್ಟಿದ್ದೆಲ್ಲನೂ ಕೂಡ, ಮತ್ತು ಯಾರು ಗ್ರೂಪಲ್ಲಿ ಆ್ಯಕ್ಟಿವ್ ಇದ್ದೀರಾ ಅವ್ರಿಗೂ ಹೇಳ್ತಾ ಇದ್ದೀನಿ, ಈ ವೇದಿಕ್ ಗ್ರಿಡ್ ರಿಲೇಟೆಡ್ ಇದಕ್ಕೆ ಸಂಬಂಧಪಟ್ಟಂಗೆ ಏನೇನು ಇರುತ್ತೆ ಅಷ್ಟೂ ಕೂಡ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಮ ಒಂದು ಚಾರ್ಟ್ನ ರೆಡಿ ಮಾಡಿ ಕಳಿಸಿ. ವೇದಿಕ್ಕು, ಲೋಶೋ, ನಿಮ್ಮ ಮಹಾದಶ ಏನು ನಡೀತಾ ಇದೆ, ಅದಕ್ಕೆ ಪರಿಹಾರಗಳೇನು, ಅಷ್ಟು ಕೆಲಸ ಮಾಡಿದ್ರೆ ನಾನು ಇದು ಮಾಡಿಕೊಡ್ತೀನಿ. ಡೇಟ್ ಆಫ್ ಬರ್ತ್ ಮಾತ್ರ ಕಳಿಸ್ಬೇಡಿ, ಫುಲ್ ಚಾರ್ಟ್ ರೆಡಿ ಮಾಡಿ ಕಳ್ಸೋಕ್ಕಾಗಲ್ಲ. ಏನಕ್ಕೆ ಸುಮಾರು ಚಾರ್ಟ್ಗಳೇ ಬಂದುಬಿಟ್ಟಿರುತ್ತೆ, ನಾನು ಅದನ್ನೇ ಎಕ್ಸ್ಪ್ಲೇನ್ ಮಾಡ್ತಾ ಇಲ್ಲ. ಬರೀ ಡೇಟ್ ಆಫ್ ಬರ್ತ್ ಹಾಕಿದಾಗ ಪರ್ಸ್ನಲಾಗಿ ಕೇಳ್ಕೊಳ್ಳಿ ಅದು, ಇಲ್ಲಾಂದರೆ ಚಾರ್ಟೆಲ್ಲ ರೆಡಿ ಮಾಡಿ ರೆಡಿ ಮಾಡಿ ಕಳಿಸಿ.
ಅದಕ್ಕೆ ಏನು ಅಂತ ಇದು ಮಾಡಬೇಕು ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ಈ ಒಂದು ಇದರಲ್ಲಿ ಏನಾಗುತ್ತೆ ಅಂದರೆ ಸೆನ್ಸಿಟಿವ್ ಕೂಡ ಇರ್ತಾರೆ, ಸಾಫ್ಟ್ ಇರ್ತಾರೆ, ನ್ಯಾಯ ಅಂತ ಇದು ಮಾಡ್ತಾರೆ, ಅಂದ್ಕೊಂಡಿದ್ದೇನು ಕೆಲಸಗಳಾಗ್ತಿರಲ್ಲ. ಪರ್ಸ್ನಲ್ ಲೆವೆಲಲ್ಲಿ ಒಂದು ಫ್ಯಾಮಿಲಿ ವಿಷಯದಲ್ಲಿ ತುಂಬ ಡ್ರಾಮಾ ನಡೀತಾ ಇರುತ್ತೆ. ಅದರಿಂದ ವ್ಯಕ್ತಿ ಸ್ವಲ್ಪ ಅಪ್ಸೆಟ್ ಆಗಿರ್ತಾರೆ ಯಾವಾಗಲೂ ಕೂಡ. ಈ ರೀತಿ ಒಂದು ಪರಿಸ್ಥಿತಿ ಇರೋರಿಗೆ ಕರೆಕ್ಟಾಗಿ ಮಾತಾಡಿ ಅದಾದಮೇಲೆ ನಂಬರ್ನ ಕೊಡಿ. ಫೈನಾನ್ಷಿಯಲ್ ಪ್ರಾಬ್ಲಮ್ ಇರುತ್ತೆ ಅಂದರೆ ಇರುತ್ತೆ, ಯೂಸ್ ಮಾಡ್ಬೋದು. ಐದನೇ ನಂಬರ್ ಅದರದೇ ರೀತಿಯಲ್ಲಿ ಕೊಡುತ್ತೆ, ಅದನ್ನು ಕೂಡ ಉಪಯೋಗಿಸ್ಬೋದು. ಬಟ್ ಆರನೇ ನಂಬರ್ ಕೇಳಿರೋದ್ರಿಂದ ಆರನೇ ನಂಬರ್ ಕೊಡಬಹುದಾ ಅಂದರೆ ಆರನೇ ನಂಬರ್ ಕೊಡಬಹುದು. ಇದು ಬಿಟ್ಟು ಮಲ್ಟಿಪಲ್ ಸಿಕ್ಸ್ ಇರೋವಂಥದ್ದು ಒಂದಿತ್ತು. ಅಲ್ಲೇನಾಗ್ತಂದರೆ ಹೆಸರನ್ನು ಆಲ್ರೆಡಿ ಎರಡು ಆರಿದೆ, ಪುನಃ ಹೆಸರನ್ನು ಕೂಡ ಆರ್ಗೆ ಸೆಟ್ ಮಾಡ್ತೀರಿ. ಆ ಒಂದು ಫೋಟೋ ನನ್ನ ಹತ್ರ ಮಿಸ್ ಆಗ್ಬಿಟ್ಟಿದೆ. ನಾನು ಯಾವಾಗಲೂ ಪುನಃ ಕ್ಲಾಸ್ಗಳು ನಡೀತಾ ಇರ್ತಲ್ಲ, ಆ ಟೈಮಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಯಾರೀಗ ಕ್ಲಾಸಲ್ಲಿ ಕೂತ್ಕೊಂಡಿದ್ದೀರಾ, ಕ್ಲಾಸಲ್ಲಿ ನಿಮಗೆ ಮೆಸೇಜ್ ಮಾಡೋಕ್ಕಾಗ್ತಿಲ್ಲ ಅಥವಾ ಶೇರ್ ಆಗಿದೆ, ಅದು ಇದಾಗ್ತಿಲ್ಲ, ಏನು ಹೇಳೋಕ್ಕಾಗ್ತಿಲ್ಲ, ಇದು ಮಾಡೋಕ್ಕಾಗ್ತಿಲ್ಲ ಅಂದರೆ ರೀಸನ್ ಬಂದು ಏನಂದರೆ ಇದು ವೆಬಿನಾರ್ ರೀತಿ. ಸೊ ಏನಾಗಿರುತ್ತೆ, ನಿಮಗೆ ಜಸ್ಟ್ ಅದು ಸ್ಕ್ರೀನ್ ಶೇರ್ ಆಗಿರುತ್ತೆ, ಅಲ್ಲಿ ಚಾಟ್ ಆಪ್ಷನ್ ಆಗಿರಲಿ, ಮಾತಾಡೋದು ಆಪ್ಷನ್ ಆಗಲಿ, ಏನೂ ಕೂಡ ಕಾಣಿಸ್ತಿರಲ್ಲ, ಆಯಿತಾ? ಅದೊಂದು ನೆನಪಿರಲಿ. ಏನಕ್ಕೆ ಅದೊಂದು ನಿಮಗೆ ಸಡನ್ನಾಗಿ ಹಿಂಗೆ ಬಂದಿರುತ್ತೆ, ಗೊತ್ತಾಗಿರಲ್ಲ, ಎಲ್ಲ ಹೊರಗೆ ಹೊರಗೆಲ್ಲ ಇರ್ತೀರ, all of a sudden class ನಡೀತಾ ಇರುತ್ತೆ. ಸೊ ಎಲ್ಲೋ ಒಂದು ಕಡೆ ನಿಮಗೆ ಕಾಣಿಸಿರಲ್ಲ, ಅಥವಾ ಜಾಯ್ನ್ ಆದರೂ ಕೂಡ ಬರೀ ನೀವು ನೋಡ್ಬೋದು ಕೂತ್ಕೊಂಡು, ಚಾಟ್ ಆಪ್ಷನ್ ಆಗಲಿ ಮತ್ತು ಮೆಸೇಜ್ ಮಾಡೋ ಆಪ್ಷನ್ ಆಗಲಿ, ಆಯಿತಾ? ಇಷ್ಟು ನೆನ್ಪಿಟ್ಕೊಳ್ಳಿ. ಕೆಲವು ಮಾಹಿತಿಗಳನ್ನ ತುಂಬ ಅವಶ್ಯಕತೆ ಇದೆ. ಇನ್ಮೇಲೆ ಯಾರು ನೀವು ಡೇಟ್ ಆಫ್ ಬರ್ತ್ಗಳು ಕಳಿಸ್ತಾ ಇದ್ದೀರಾ ಅದನ್ನು, ಅಂದರೆ ಪೇ ಅಂತಲ್ಲ, ಏನೂ ಮಾಡೋಕ್ಕೆ ರೆಡಿ ಇಲ್ಲ, ಈ ಕಡೆ ದಕ್ಷಿಣ ರೀತಿ ಇದು ರೀತಿಯಲ್ಲೂ ರೆಡಿ ಇಲ್ಲ, ದಾನ ರೀತಿಯಲ್ಲೂ ರೆಡಿ ಇಲ್ಲ, ಈ ಕಡೆ ಹೇಳಿ ದೇವಸ್ಥಾನಕ್ಕೆ ಹೋಗೋಕೆ ರೆಡಿ ಇಲ್ಲ, ಆ ರೀತಿ ಇರೋರಿಗೆ ನಾನು ಕೂಡ ಮಾಡೋಕ್ಕಾಗಲ್ಲ. ಬಟ್ ಯಾರು ಸ್ವಲ್ಪ ಕಮಿಟ್ ಆಗಿದ್ದೀರಾ ಅಥವಾ ಏನಾರು ಇತ್ತು ಅಂತಂದರೆ, ಮತ್ತು ಈ ರೀತಿ ಸ್ವಲ್ಪ ಪೆಕ್ಯುಲಿಯರ್ ಕೇಸಸ್ ಇತ್ತು ಅಂತಂದರೆ, ಅಂಥ ಟೈಮಲ್ಲಿ ಏನು ಮಾಡ್ತೀನಿ ಅಂದರೆ ಆ ರೀತಿ ಒಂದು ಚಾರ್ಟ್ಗಳನ್ನ ನಾನು ನನ್ನ ಕಡೆಯಿಂದ ಒಂದು ಎಕ್ಸ್ಪ್ಲೈನ್ ಮಾಡೋ ಒಂದು ಪ್ರಯತ್ನನ ಮಾಡ್ತೀನಿ. ಸೊ ನಿಮ್ಮ ಚಾರ್ಟ್ ನಂಬರ್ ಇದೆ, ನಂಬರ್ ಡಿಸ್ಪ್ಲೇ ಆಗ್ತಿರೋದಿಲ್ಲ ಒಂದು ಕಡೆ, ಆ ನಂಬರಿಗೆ ನನಗೆ ಮೆಸೇಜ್ ಮಾಡಿಬಿಡಿ. ಚಾರ್ಟ್ ಬರೀರಿ, ಕೆ ಕ್ಯೂ ಬರೀರಿ, ನಿಮ್ಮ ಡೇಟ್ ಆಫ್ ಬರ್ತ್ ಬರೀರಿ, ಲಕ್ಕಿ ನಂಬರ್ ಅನ್ಲಕ್ಕಿ ನಂಬರ್ ಬರೀರಿ. ಲಕ್ಕಿ ನಂಬರ್ ಅನ್ಲಕ್ಕಿ ನಂಬರ್ಗೆ ಕೆಳಗಡೆ ಸಾಫ್ಟ್ವೇರ್ ಕೊಟ್ಟಿದ್ದೀನಿ, ಸಾಫ್ಟ್ವೇರ್ನ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಜಾಯ್ನ್ ಆಗಿಬಿಟ್ಟು ನಿಮಗೆ ಏನು ಬೇಕದು ಅಂದರೆ ನಿಮ್ಮ ಕಿಂಗ್ ಆ್ಯಂಡ್ ಕ್ವೀನ್ ಕಳಿಸಿ, ಅಲ್ಲಿ ನಿಮ್ಮ ಲಕ್ಕಿ ನಂಬರ್ ಅನ್ಲಕ್ಕಿ ನಂಬರ್ನ ಬರೆದು ಕಳಿಸಿ. ಇಷ್ಟು ಕೆಲಸ ಮಾಡಿ ಕಳಿಸಿ. ಎಷ್ಟು ಕೆಲಸ ಮಾಡಿ ಕಳಿಸಿದ್ರೆ ಪ್ರೆಡಿಕ್ಷನ್ ಏನು ಕೊಡಬೇಕು ಅದು ಕೊಡ್ತೀನಿ. ಜೊತೆಯಲ್ಲಿ ಕೆಲವು ಕ್ಯಾಲ್ಕುಲೇಷನ್ಸ್ಗಳು ಇನ್ನೂ ಜಾಸ್ತಿ ಬರುತ್ತೆ. ಮಹಾದಶ ಲೆಕ್ಕ ಹಾಕಬೇಕು, ಅಂತರ್ದಶ ಲೆಕ್ಕ ಹಾಕಬೇಕು, ಅದಾದಮೇಲೆ ನಿಮ್ಮ ಪರ್ಸ್ನಲ್ ಇಯರ್ ಲೆಕ್ಕ ಹಾಕಬೇಕು, ಪರ್ಸ್ನಲ್ ಮಂತ್ ಲೆಕ್ಕ ಹಾಕಬೇಕು, ಪ್ರೀವಿಯಸ್ ಇಯರ್ ಇಯರ್ ಯಾವ ರೀತಿ ಇತ್ತು ಪ್ರತಿಯೊಂದು ನೋಡಬೇಕು, ಮತ್ತು ನಿಮ್ಮ ಒಂದು ಸ್ವಭಾವ ಮನೇಲಿ ಯಾವ ರೀತಿ ಇರೋದು ಅದು ನೋಡಬೇಕು, ಫ್ಯಾಮಿಲಿಲಿ ನಿಮ್ಮ ಇಂಪಾರ್ಟೆನ್ಸ್ ಏನು ಅಥವಾ ನಿಮ್ಮ ಯಾವ ರೀತಿ ಒಂದು ಟ್ರೀಟ್ ಮಾಡ್ತಿರ್ತಾರೆ ಅದು ಕೂಡ ನೋಡಬೇಕು. ಈ ರೀತಿ ಸುಮಾರು ವಿಷಯಗಳು ಮಿಸ್ ಆಗ್ತಾ ಇರುತ್ತೆ.
ಆಯಿತಾ? ಅದೆಲ್ಲದ್ರ ಬಗ್ಗೆ ಮಾಹಿತಿ ಸಿಗುತ್ತೆ. ಅದನ್ನು ನಾವು ಮಾತಾಡಿದಾಗ ಹೇಳ್ತೀನಿ. ಬಟ್ ಈಗ ಜನರಲ್ ಆಗಿ ಏನಂದರೆ ಚಾರ್ಟ್ ಚೆನ್ನಾಗಿದೆಯಾ, ಯಾವುದೋ ಒಂದು ಚಾರ್ಟ್ ನೋಡಿದಾಗ ನಿಮಗೆ ಒಳ್ಳೆಯದು ಕೆಟ್ಟದ್ದು ಏನು ಅಂತಾರು ಕಲಿಯೋಷ್ಟಾದರೂ ಈ ಒಂದು ಚಾನಲಿಂದ ನಿಮಗೆ ಸಹಾಯ ಆಗಲಿ. ಏನು ಒಳ್ಳೆಯದು, ಏನು ಕೆಟ್ಟದ್ದು, ಯಾವ್ದು ಸರಿಗಿರುತ್ತೆ, ಯಾವ್ದು ತಪ್ಪಿರುತ್ತೆ, ಏನರಲ್ಲಿ ನಿಮಗೆ ಚೆನ್ನಾಗಿರ್ತೀರ, ಯಾವುದ್ರಲ್ಲಿ ನೀವು ಚೆನ್ನಾಗಿರಲ್ಲ, ಈ ರೀತಿ ಮಾತ್ರ ಕಲಿತರೆ ಸಾಕು, ಆಯಿತಾ? ಹಿಂದೆ ಇನ್ನು ಮಿಕ್ಕಿದ್ದ ವೀಡಿಯೋಸ್ಗಳಲ್ಲಿ ಕೂಡ ಅದೇ ಥರ ವೀಕ್ಲಿ ಒಂದ್ಸಲಿ ಫಸ್ಟೆಲ್ಲ ಮಾಡಿಬಿಟ್ಟು ಸ್ಟಾಪ್ ಮಾಡಿದ್ದೆ. ಬಟ್ ಲೈವನ್ನೇ ಮಾಡೋಕ್ಕೆ ಇದು ಮಾಡ್ತೀನಿ. ಸುಮಾರು ತುಂಬ ಒಂಥರ ಬಿಸಿ ಆಗ್ತಾಯಿದೆ. ಲೈವಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ಲೆಂತಿ ವೀಡಿಯೋಸ್ ಇರ್ತವೆ, ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರು ಏನು ಬೇಕು ಏನು ಎತ್ತ ಅದೆಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋದಲ್ಲಿ ಸುಮಾರು ವಿಷಯಗಳನ್ನು ಮಾತಾಡಬೇಕು. ಅದರಲ್ಲಿ ತುಂಬ ಇಂಪಾರ್ಟೆಂಟ್ ಅಂದರೆ ನಂಬರ್ ಡಿಸೈನಲ್ಲಿ ಬರೀ ಈ ಒಂದು ಚಾನ ಇದ್ರ ಮೇಲೆ ಆಪ್ಷನ್ ಮೇಲೆ ಹೋಗ್ಬೇಡಿ. ಮೂರು ಇಲ್ಲ, ಐದು ಇಲ್ಲ, ಆರನೇ ನಂಬರ್ ಇದೆ. Three five six lucky number. Three ಕೊಟ್ಟರೆ ಒಳ್ಳೆದ, ಸಿಕ್ಸ್ ಕೊಟ್ಟರೆ ಒಳ್ಳೆದ, ಫೈವ್ ಕೊಟ್ಟರೆ ಒಳ್ಳೆದ, ಇದು ನಿಮಗೆ ಕ್ಲಾರಿಟಿ ಇರಬೇಕು, ಆಯಿತಾ? ಫೈವ್ ಕೊಡೋದ್ರಿಂದ ಏನಾಗುತ್ತೆ, ಒಂದು ಯೋಗ ಫಾರ್ಮ್ ಆಗುತ್ತೆ, ಒಂದು ಯೋಗ ಫಾರ್ಮ್ ಆಗುತ್ತೆ. ಈ ಜಾಗದಲ್ಲಿ ವ್ಯಕ್ತಿಗೆ ಸೆಂಟಿಮೆಂಟ್ ಇಲ್ಲ, ಭಾವನೆಗಳು ಕಮ್ಮಿ ಇದೆ. ಸೊ ನೀವು ಕೊಡೋ ನಂಬರ್ ಏನಾಗುತ್ತೆ ಅಂದರೆ ಇಲ್ಲಿ ಒಂದು ನಂಬರ್ ಆದ್ರೂ ಇಲ್ಲಿ ಬರುತ್ತೆ. ಇದು ನನ್ನ ಸಜೆಷನ್. ಬಟ್ ಅವರು ಈಗ ತುಂಬ ಕಡೆ ಸಿಗುತ್ತೆ, ತುಂಬ ಜನ ಹೇಳ್ಕೊಡ್ತಾರೆ, ತುಂಬ ಜನ ಹತ್ರ ಕನ್ಸಲ್ಟ್ ಮಾಡಿರ್ತೀರ, ತುಂಬ ಜನ ಹತ್ರ ಮುಂದೆ ಕೂಡ ಕನ್ಸಲ್ಟ್ ಮಾಡ್ತೀರ. ಸೊ ಯಾರನ್ನು ಯಾರು ಕೂಡ ಅಷ್ಟು ಈಸಿಯಾಗಿ ನಂಬಲ್ಲ. ಆ ರೀತಿ ಇದ್ದಾಗ ಏನಾಗುತ್ತೆ ಅಂತಂದರೆ ನಾರ್ಮಲಾಗಿ ಪರ್ಸನಲ್ ಕನ್ಸಲ್ಟೇಷನಲ್ಲಿ ಇಷ್ಟು ಮಾತಾಡ್ತೀವಿ, ಹೇಳ್ತೀವಿ ಈ ಥರ ಇರ್ತೀರ, ಈ ಥರ ಇರ್ತೀರ, ಈ ಥರ ಇರ್ತೀರ, so and so so and so ಆಯಿತು. ಇನ್ನು ಕಲಿಯೋರು ಯಾರಿದ್ದೀರಾ, ಕಲಿಯೋರು ನೆನ್ಪಿಟ್ಕೊಳ್ಳಿ, ಈ ಒಂದು ಸ ನಂಬರ್ಸ್ಗಳು ಯಾವಾಗಲೂ ಇಂಪಾರ್ಟೆಂಟ್ ಇದಿಲ್ಲ ಅಂದರೆ ಸೆಂಟಿಮೆಂಟ್ ಸ್ವಲ್ಪ ಪ್ರಾಬ್ಲಮ್. ಮತ್ತು ಒನ್ ನೈನ್ ಅಪೋಸಿಟ್ ಅಪೋಸಿಟ್ ಇದೆ, ಫೈವ್ ಮಿಸ್ಸಿಂಗ್ ಇದೆ, ಅಗ್ರೆಷನ್ ಕೂಡ ಜಾಸ್ತಿ ಇರುತ್ತೆ, ಮತ್ತು ಆಕ್ಸಿಡೆಂಟ್ ಆಗೋದು, ಪದೇ ಪದೇ ಏಟ್ ಆಗೋದು, ಬ್ಲಡ್ ರಿಲೇಟೆಡ್ ಕೆಲವು ಪ್ರಾಬ್ಲಮ್ಸ್ ಇರೋದು ಕೂಡ ಇರುತ್ತೆ. ಎಕ್ಸ್ಟ್ರೀಮಾಗಿ ಹಠ, ಕಮಿಟ್ಮೆಂಟು ಮತ್ತು ಸಿಕ್ಕಾಪಟ್ಟೆ ಕಷ್ಟ ಕೂಡ ಪಟ್ಟಿರ್ತಾರೆ. ಎಂಟನೇ ನಂಬರ್ ಮೂರಕ್ಕಿಂತ ಜಾಸ್ತಿ ಎರಡು ಕಾಲು ಆ ಥರ ಅಂದ್ಕೊಳ್ಳಿ, ಏನಂದರೆ ಇಯರ್ ಆಫ್ ಸೆಂಚುರಿಯಿಂದ ಬರ್ತಿದೆ, ಅಷ್ಟೊಂದಿಲ್ಲ ಅಂದ್ರೂ ಕೂಡ ಎಂಟನೇ ನಂಬರ್ ಇದೆ ಅಲ್ಲಿ, ಮೂರು ಎಂಟಂತೂ ಇದೆ. ಸೊ ಧಾರ್ಮಿಕವಾಗಿ ತುಂಬ ಆಧ್ಯಾತ್ಮಿಕ ಕಡೆ ತುಂಬ ಒಲವು ಕೂಡ ಇರುತ್ತೆ, ನ್ಯಾಯಪರ ಕೆಲಸ ಮಾಡೋದು ವ್ಯಕ್ತಿಯಾಗಿರ್ತಾರೆ. ಆದರೆ ಇವರಿಗೆ ಲಾಭ ಅಂತ ಕಾಣಿಸ್ತಿರಲ್ಲ. ಸೊ ಲಾಭಕ್ಕೋಸ್ಕರ ಆಸೆಪಟ್ಟು ಆರನೇ ನಂಬರ್ನ ಸೆಲೆಕ್ಟ್ ಮಾಡಿದ್ರೆ ಪುನಃ ಕೆಳಗಡೆ ಲೈನ್ ಮಾತ್ರ ಕಂಪ್ಲೀಟ್ ಆಗುತ್ತೆ, ಮಿಕ್ಕಿದೆಲ್ಲ ಖಾಲಿ ಖಾಲಿ ಆಗುತ್ತೆ. ಅದಕ್ಕಿಂತ ಮೊಬೈಲ್ ನಂಬರ್ನ ಇದಕ್ಕೆ ಸೆಟ್ ಮಾಡಿ ಅಥವಾ ಹೆಸರನ್ನ ಇದಕ್ಕೆ ಸೆಟ್ ಮಾಡಿ. ಈ ರೀತಿ ಮಾಡೋದ್ರಿಂದ.